ಭೀಮ್ ಧ್ವನಿ ನ್ಯೂಸ್ ಗೆ ಸ್ವಾಗತ ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹ ಮಾಡಿದ್ದಾರೆ ಕೊಪ್ಪಳ ಜಿಲ್ಲಾದ್ಯಂತ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡಿದು ಹೋಗಿದ್ದು ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲ್ಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿದೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿ ಬಹುತೇಕ ಭಾಗದಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು ಅಳಿದುಳಿದಿರುವ ಹೆಸರು ಕಟಾವಿಗಾಗಿ ಮುನ್ನೂರ ಐವತ್ತು ರೂಪಾಯಿ ನಾನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವು ಕೂಡ ರೈತರ ಕಡೆಯಿಲ್ಲ ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟದ ಪರಿಹಾರವನ್ನ ಸರ್ಕಾರ ಕೊಡಬೇಕಾಗಿದೆ ಅನ್ನದಾತರಿಗೆ ಬೆಳೆ ಬೆಳೆದ್ರೂ ಕಷ್ಟ ಬೆಳೆ ಬೆಳೆಯದೇ ಇದ್ರೂ ಕೂಡ ಕಷ್ಟ ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತೆ ಅಂತ ಹೆಸರು ಬೆಳೆಯನ್ನ ಕಟಾವು ಮೆಷಿನ್ ಮೂಲಕ ಕಟಾವು ಮಾಡಿಸಿದ್ರೂ ಕೂಡ ಆರು ಎಕರೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಆರು ಎಕರೆಗೆ ಒಂದು ಚೀಲ ಹೆಸರು ಆಗಿದೆ ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ ಅಂದರೆ ಹೆಸರು ಬೆಳೆದ ರೈತರು ಈಗಾಗಲೇ ಸಂಕಷ್ಟಕ್ಕೆ ಈಡಾಗಿದ್ದಾರೆ ಹೌದು ಶೀಘ್ರದಲ್ಲಿ ಸರ್ಕಾರ ಅಳಿದುಡಿದ ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಒಬ್ಬ ರೈತರಿಂದ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಹೆಸರು ಕಾಳು ಖರೀದಿ ಮಾಡಬೇಕು ಇದರ ಜೊತೆಗೆ ಹೆಸರು ಬೆಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಿಗೆ ಸಂಕಷ್ಟಕ್ಕೆ ಈಡಾಗಿದ್ದು ಬೆಳೆ ನಷ್ಟವಾದ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಆಗ್ರಹ ಮಾಡಿದ್ದಾರೆ ಈ ವೇಳೆ ಕೂಡ್ಲೆ ಅಷ್ಟು ಇಷ್ಟು ಅಳಿದುಳಿದಿರುವಂತಹ ಹೆಸರು ಕಾಳಿಗಾದ್ರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಜಿಲ್ಲೆಯಲ್ಲಿ ಹೆಸರು ಬೆಳೆ ನಾಶವಾಗಿದೆ ಅಂದ ರೈತರೆ ಹೇಳ್ತಾರೆ ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಂದ ತರ್ತಾರೆ ಎಂದು ಕೇಳುವಂತಹ ಇಲ್ಲ ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದ್ರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳ ಪಾಲು ಮಾಡಬೇಕಾ ಅದಕ್ಕಾದ್ರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂತ ರೈತ ಶರಣಪ್ಪ ಕಮತರ್ ಹಾಗೂ ಜಂಬಯ್ಯ ಮುಗಂಡಮಠ ತಮ್ಮ ದುಃಖವನ್ನ ತೋಡಿಕೊಟ್ಟಿದ್ದಾರೆ ಬೆಳಿ ಲಾತ್ ಮಳೆ ಆಗಿ ಎಲ್ಲ ಬೆಳಿಲಾತಾಗ್ಯವು ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ ಏನ ಏನಿರ್ಲಿ ಪರಿಹಾರ ಕೊಡ್ಬೇಕು ಆಮೇಲೆ ಈ ಇರುದಂತ ಮಾಲ್ ನಮ್ಮ ಈ ಏನ ಐತಲ್ಲ ಎಕ್ರಕೊಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ಅಲ್ಲೇ ಕೇಂದ್ರ ತೆರೀಬೇಕು ಆಮೇಲೆ ಕೇಂದ್ರ ತೆರೆದು ಅಲ್ಲಿ ರೈತರ ಕಷ್ಟ ರೈತರಿಗೆ ಗೊತ್ತು ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನ್ ಅನ್ನೋದು ಗೊತ್ತಾಗಲ್ಲ ಈಗ ರೈತರಿಗೆ ನಾವೆಲ್ಲದೂ ಏನೆಲ್ಲ ಸೌಲಭ್ಯ ಮಾಡಿ ಅಂತ ಅಂತಾರ ಈ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ನಾವು ಜಿಲ್ಲೆದಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡೋಂತ ವ್ಯವಸ್ಥೆ ಮಾಡಿಲ್ಲ ಸ್ಥಳೀಯ ಶಾಸಕರು ಮಾಡಿಲ್ಲ ಇನ್ನಾದ್ರೂ ಕಾಲು ಮಿಂಚಿಲ್ಲ ಐ ನಿಮ್ಗೆ ಪರಿಹಾರ ಕೊಡಕ ಐತಿ ಎಲ್ಲದು ಕೊಡಕ ಐತಿ ಐದ್ ಎಕರೆ ಸೇರಿ ಒಂದು ಕಟೋ ಮಿಷಿನ್ ಹಾಕಿದ್ರ ಒಂದು ಕಾಳು ಹಾಕಿದ ಅಂದ್ರ ಏನಾಗೈತಿ ಒಂದ್ ಪಾಕಿಟ್ ಆಗೈತಿ ಬರೀ ಅರ್ಧ ಕ್ವಿಂಟಲ್ ಮೇಲೆ ಆಗ್ಬೋದಷ್ಟ ಅಷ್ಟ ಆಗೈತಿ ಮಾರ್ಕೆಟ್ ತಗೊಂಡ್ ಹೋದ್ರ ಒಂದ್ವರ್ ಸಾವಿರಲಿಂದ ಎರಡ್ ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರ ದಲ್ಲಾಳಿ ಪಾಲಕ್ ಐತಿ ಕಡಿಗ ಅವ ಮಾಲಿಗರ ಒಂದು ಖರೀದಿ ಕೇಂದ್ರ ತೆರೀಬೇಕು ಒಬ್ಬ ಇಪ್ಪ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತೈದು ಕ್ವಿಂಟಲ್ ಒಂದು ಹೆಸರು ತಗೊಂಡು ಅದು ಹತ್ತು ಸಾವಿರ ರೂಪಾಯಿ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನೆ ಅದನ್ನು ನೀವು ದವರ್ ತರಲೇ ಅಲ್ಲ ಒಟ್ಟು ಮಾಲ್ ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರೆ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ ಇಟ್ಕೊಂಡು ಯಾವ್ದಾವ್ ದಾಖಲೆ ಕೊಟ್ಟ ಅವರು ಏನು ಖರೀದಿ ಮಾಡಿ ಇಟ್ಕೊಂಡು ಇದು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರೆ ಹೊರಟಾಗಿ ರೈತರಂತೂ ಬೆಳ್ಯಾಗಲ್ಲ ರೈತರು ಹಾಳಕ್ಕಾರದ ಶೀಘ್ರದ ರೈತರ್ ಉಳಿಸ್ಬೇಕಂದ್ರ ನಾಲ್ಕ ದಿನದಾಗ ನೀವು ಏನಾರು ಒಂದು ಖರೀದಿ ಕೇಂದ್ರ ತೆರೆದು ಈ ಅವ್ರು ಕಾಳಿಗಾರ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕು ನೀವ್ ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರೆ ಇವತ್ತು ಖರೀದಿ ಕೇಂದ್ರ ತರೀತಾರೆ ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು ಇಲ್ಲೇ ಐತಿ ನಿಮ್ ಮುಂದ ಐದು ಎಕರೆ ಇದು ಮಾಡ್ತೀರ ಒಂದು ಅರ್ಧ ಪ್ಯಾಕೆಟ್ ಆಗೈತಿ ಅರ್ಧ ಪ್ಯಾಕೆಟ್ ಆಗಿ ರೀತಿ ಎಲ್ಲ ರೈತರು ಕಲ್ತಾರ ಆದ್ರೆ ಸೇರಿದ್ರೆ ಅದನ್ನೇಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರ ರೈತರು ಬದುಕ ಅನುಕೂಲ ಆಗತ್ತ ಯಾಕಂದ್ರೆ ಇಲ್ಲ ಯಾವಾಗಲ್ಲ ರೈತ ಕೇಳೋದೇನು ಹಳದ್ ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡದಾಗಿ ನೀವು ಖರೀದಿ ಕೇಂದ್ರ ಯಾವಾಗ ಜ್ವಾಳ ಇರ್ಬೋದು ಕಡಲಿ ಇರ್ಬೋದು ಇರ್ಬೋದು ಹೆಸರು ತೊಗರಿ ಎಲ್ಲವಕ್ಕೂ ಈ ಮುಂದಿನ ದಿನಮಾನದಲ್ಲಿ ಕರಿಬೇಕಾಗತ್ತ ಈ ಸದ್ಯ ಏನು ಬಂದೈತಿ ಹೆಸರು ಬಂದೈತಿ ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡ ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ಈ ರೈತರು ಬದುಕ್ತಾರ ಈಗ ಏನಾಗೈತಿ ಈಗ ನೋಡ್ರಿ ಈಗ ಆಳಿಂದ ಹಚ್ಚಿದ್ರೆ ಒಂದ್ ಎಕರೆ ಹಾಳ ಮಾಡಿದ್ರೆ ಒಂದ್ ಎಕ್ರೆಗೆ ಇಪ್ಪತ್ತೈದು ಆಳ್ ನಾಲ್ಕ್ ನೂರು ರೂಪಾಯಕ್ ಒಂದ್ ಆಳು ನಾಲ್ನೂರ್ ರೂಪಾಯಕ್ ಒಂದ್ ಆಳ್ ಅದ್ರಲ್ಲಿ ಬಾಳ ಮಾರ್ಕೆಟ್ ನೊಳಗ ಅದ್ ಮೂರ್ವರೆಂದ ನಾಲ್ಕು ಸಾವಿರ ಅಷ್ಟ ಅದಕ್ಕೆ ಆರ್ನೂರ ಅಷ್ಟ ಸಿಗದ ಲಕ್ಷಣಿ ಇದು ಆದ್ರೂ ಲಕ್ಷಣಿ ಎರಡು ಕಡೆ ಲಕ್ಷಣ ಹೇಗನ ರೈತ ಎರಡು ಕಡೆ ರೈತರನ್ನ ಉಳಿಸಬೇಕಂದ್ರೆ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ ನಾಲ್ಕಿಂದ ಖರೀದಿ ಕೇಂದ್ರ ತೆರೆದ್ ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ಐದ್ ಎಕರೆ ಕಟೋ ಮಾಡ್ತಿದ್ವಿ ಒಂದ್ ಪಾಕೆಟ್ ಆಗಿದೆ ಎಕರೆ ಒಂದ್ ಎಕರೆಕ್ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕಟೋ ಮಾಡಕ ಐದ್ ಎಕರೆ ಅಂದ್ರೆ ಎಷ್ಟು ಹತ್ತು ಸಾವಿರ ಆಯ್ತು ಹತ್ತು ಸಾವಿರ ಆಯ್ತು ಒಂದ್ ಆಗಿದೆ ಒಂದು ಬಕೆಟ್ ಆಗಿತ್ತು ಈ ಸರಿ ಮಳೆ ಬಂದು ಹೋಗಿ ಪರಿಸ್ಥಿತಿ ಇದಾಗಿದೆ ಈ ಒಂದ್ ಬಕೆಟ್ ಆಗಿತ್ತಲ್ಲ ಆ ಒಂದ್ ಬಕೆಟ್ ಮಾರೇಟಕ್ಕೂ ಕೂಡ ಅದು ಒಂದು ಪಾಕೆಟ್ ಮಾರ್ಕೆಟ್ ತಗೊಂಡು ಹೋದ್ರೆ ಆ ಒಂದ್ ಪಾಕೆಟ್ ಐವತ್ತು ಕೆಜಿ ಆಗುತ್ತೆ ಐವತ್ತು ಕೆಜಿಗೆ ಏನು ನಾಕ್ ಸಾವಿರ ಬರಂಗಿಲ್ಲ ನಾಕ್ ಸಾವಿರ ಬರಂಗಿಲ್ಲ ಮುಂದ್ ಪರಿಸ್ಥಿತಿ ನಾವ್ ಏನ್ ಮಾಡೋದನ್ನೂ ಬರೋಲ್ಲ ಈಗ ಮತ್ತೆ ಒಳ್ಳೆ ಆಮೇಲೆ ಏನಿದೆ ಬರ ಪರಿಹಾರ ಹೋರಾಟ ಮಾಡ್ತಾರೆ ನಮ್ಮ ಸಮಸ್ಯೆ ಏನಿಲ್ಲ ಈಗ ಐದು ಎಕರೆ ಹೊಲ ಏನು ಕಟಾವು ಮಾಡ್ತಿದ್ರಲ್ಲ ಹತ್ತಿರ ರೂಪಾಯಿ ಬಾಡಿ ಕೊಡುವುದು ಐವತ್ತು ಕೆಜಿ ಆಗಿದೆ ಈಗ ನಾವು ಮುಂದೆ ಐವತ್ ಕೆಜಿ ಮಾರಕ್ ಹೋದ್ರಾಗ ಏನಂದ್ರೆ ಆ ಅಮೌಂಟ್ನು ಬರಂಗಿಲ್ಲ ಈಗ ಮುಂದೆ ಏನ್ ಮಾಡೋದ್ ಗೊತ್ತಾಗ್ತಿಲ್ಲ ನಮ್ಗೆ ಒಟ್ಟು ಬರ ಪರಿಹಾರ ಒಂದು ಹಾಕಿದ್ರೆ ಒಂದ್ ಬಿತ್ತನೆ ಮಾಡಕ್ ಒಂದಿಷ್ಟು ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ಅನುಕೂಲ ಆಗ್ತದೆ ನಮ್ಗ ನಮಗೂ ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ಅನುಕೂಲ ಆಗ್ತಿ